ಬಂದು ಹೋರಾಟ ಮಾಡಕತ್ತೀವಿ. ಅದಕ್ಕೆ ನಿಮಗೆ ಯಾಕೆ ಉರಿ ಬರ್ಲಕತ್ತದ ನಮಗ್ ತಿಳಿಯಲಾಗ್ಯದ. ಆಗಿಂದಾಗ ಆಲ್ಮೇಲ್ ಬ್ಲಾಕ್ ಕಾಂಗ್ರೆಸ್ ನಿಂದ, ಸಿಂದಗಿ ಬ್ಲಾಕ್ ಕಾಂಗ್ರೆಸ್ ನಿಂದ ಪತ್ರಿಕಾಗೋಷ್ಠಿ ಮಾಡಿಸ್ತೀರಿ. ಇದು ಯಾವ ರೀತಿ ನೀವು ಧೋರಣೆಯನ್ನ ತಾಳಕತ್ತೀರಿ ಅಂದ್ರ ಹೋರಾಟ ಮಾಡಬಾರ್ದು ಅಂತೇಳಿ ಅಂಜಿಕೆ ಹಾಕ್ಲಕತ್ತೀರೋ ಹೇಗೋ ನನಗೆ ಅರ್ಥ ಆಗಲಾಗ್ಯದ. ಆದ್ರ ಸ್ಥಳೀಯ ಶಾಸಕರೇ, ನಿಮ್ಮ ಅಂಜಿಕೆಗೆ ನಾವು ಯಾರು ಅಂಜುವಂತವ್ರಲ್ಲ. ನಾವು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು, ಈ ದೇಶದ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರ ಕಾರ್ಯಕರ್ತರು. ನೀವು ಅರ್ಥ ಮಾಡ್ಕೊಡ್ರಿ. ನೀವು ಎಷ್ಟು ನಮ್ಮನ್ನು ಬಡಿತೀರಿ ಅಷ್ಟು ನಾವು ಕಟ್ಟಿ ಹಾಕ್ತಿವಿ. ಕೆಪ್ಪಡಿದ್ದಾಗ ಕೆಪ್ಪಡ ಒಯ್ದು ನೀವು ಉಲಿಯಾಗ ಒತ್ತದ್ರಿ ಅಂದ್ರ ಅದು ಮಟ್ಟಿಟ್ಟು ಜ್ವಾಲೆಯಾಗಿ ಉರಿತದ. ಇದು ನೀವು ದಯವಿಟ್ಟು ಅರ್ಥ ಮಾಡ್ಕೊಂಡು ನೀವು ಅಭಿವೃದ್ಧಿ ಕೆಲಸ ಮಾಡ್ರಿ. ನಮ್ಮ ಶಾಸಕರು ದೇವರಂತವ್ರು ಭೂಸ್ನೂರ್ ಸಾಹೇಬ್ರು, ಅವ್ರು ಯಾವುದೋ ದ್ವೇಷ ರಾಜಕಾರಣ ಮಾಡ್ಲಿಲ್ಲ. ಇಡೀ ತಾಲೂಕಿನ ಜನ ಮಾತಾಡಕತ್ತಾರ ಇವತ್ತು ನೀವು ಗೆದ್ದಿರ್ಬೇಕು. ಕಾಂಗ್ರೆಸ್ ಒಂದು ಅಲೆ, ಇವತ್ತು ನೀವು ಸುಳ್ಳು ಗ್ಯಾರಂಟಿಗಳು ಎಲ್ಲ ರೀತಿಯಿಂದ ನಾವು ದುರುಪಯೋಗ ತಗೊಂಡು ಇವತ್ತು ನೀವು ಗೆದ್ದಿರ್ಬೇಕು. ನಾವು ಇಲ್ಲ ಅಂತ ಹೇಳಲ್ಲ, ಸೋಲು ಸೋಲೆ, ಆದ್ರೆ ದೇವರಂತ ಮನುಷ್ಯನ್ ಸೋಲ್ಸಿವ್ ಅಂತ ಹೇಳಿ ಇಡೀ ತಾಲೂಕಿನ ಜನ ಇವತ್ತು ಕೊರಗಲಕತ್ತಾರ. ಬಂಧುಗಳೇ, ಇವತ್ತು ನಾವು ಇಲ್ಲಿ ರಾಜಕಾರಣ ಮಾಡುವಂತ ಸಂದರ್ಭನೂ ಅಲ್ಲ. ಯಾಕಂತ ಕೇಳಿದ್ರೆ ಇದು ಹೋರಾಟದ, ಇದು ಫಲಾನುಭವಿಗಳ ಹೋರಾಟದ, ಅದು ನಮ್ಮ ಪಕ್ಷದ ವೇದಿಕೆಯಲ್ಲಿ ಮಾತಾಡೋಣ.
ಆನ್ಮೇಲೆ ಪುರಸಭೆ 300 ಮನೆಗಳು ಮಂಜೂರಾಗಿದೆ, ಅದು ದಾಖಲೆ ಇದೆ. ಪಟ್ಟಣ ಪಂಚಾಯತಿಗೆ ಆನ್ಮೇಲೆ ಪಟ್ಟಣ 300 ಮನೆಗಳು ಮಂಜೂರು ಮಾಡಿ ದಾಖಲೆ ಇದೆ. ನಮ್ಮ ಸಿಂದಗಿ ಪುರಸಭೆಗೆ 500 ಮತ್ತು 379 ಮಂಜೂರು ಮಾಡಿದ ದಾಖಲೆ ಇದೆ. ಒಟ್ಟು 5,000 ಉಳಿದಿದ್ದು ಎಲ್ಲ ಪಂಚಾಯತಿಗಳಿಗೆ ಅನುಗುಣವಾಗಿ ಪಂಚಾಯತಿಗಳಿಗೆ ಕೊಟ್ಟರು. ಇಟ್ಟು ಎಲ್ಲ ದಾಖಲೆ ಇತ್ತು. ಬಹುಶಃ ಶಾಸಕರನ್ನ ಹೇಳಿದ್ರು ಒಂದು ಮಾತನ್ನು ನಿಮ್ಗೆ ಹೇಳ್ತೇನೆ, ಇಷ್ಟಕ್ಕೆ ನಾ MD approve ಮಾಡಿದ್ದು ಫಲಾನುಭವಿಗಳ ಲಿಸ್ಟನ್ನು ನೀವು ಹೇಗೆ ಚೇಂಜ್ ಮಾಡ್ತೀರಿ? MD approve ಮಾಡಿದ್ದಾನೆ, ಅದು MD approve ಮಾಡಿದ ಒಂದು ದಾಖಲೆ ಕೊಟ್ಟಿದ್ದೇನೆ ಸರ್. ಸರ್ ಸರ್ ತಮ್ಗೆ ಕೊಟ್ಟಿದ್ದಾರೆ ಸರ್, MD approve ಮಾಡಿದ್ದು ಮೊನ್ನೆ MD approve ಮಾಡಿದ್ದಾರೆ 60 ಜನ ಫಲಾನುಭವಿಗಳು. ಇಷ್ಟೇ ಅಲ್ಲ, ನಿಮಗೆ ನಮ್ಮ ಸುಮ್ಮನೆ ನಮ್ಮ ಧ್ವನಿಯಲ್ಲಿ ನಮ್ಮ ಧ್ವನಿಯನ್ನು ನೀವು ಮೊಟಕುಗೊಳಿಸುವ ಕೆಲಸ ಮಾಡ್ಬೋದು. ನಾಳೆ ಮುಂದಿನ ಅಧಿವೇಶನದಲ್ಲಿ ನಮ್ಮ ವಿರೋಧ ಪಕ್ಷದ ಆರ್ ಅಶೋಕ, ವಿರೋಧ ಪಕ್ಷ ನಾಯಕರಾದ ಆರ್ ಅಶೋಕ್ ಇರ್ಬೋದು, ವಿಧಾನ ಪರಿಷತ್ತಿನ ನಮ್ಮ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು, ಅವರ ಮುಖಾಂತರ ನಮ್ಮ ಧ್ವನಿಯನ್ನು ಮೊಳಗಿಸ್ತೀವಿ ಮತ್ತೆ.
ಖಂಡಿತ ನಾವು ಮೇಲಾಧಿಕಾರಿಗಳ ಗಮನಕ್ಕೆ ನಾನು ಖಂಡಿತ ತಗೊಂಡ್ಬರ್ತೇನೆ. ಮತ್ತು ತಾವು ಏನು ಇಲ್ಲಿ ತಾವು ಈ ಮನವಿನಲ್ಲಿ ತಿಳಿಸಿದ ಪ್ರಕಾರ ಯಾವ್ಯಾವ ರೀತಿ ಕ್ರಮ ತಗೊಳ್ಬೇಕು ಅನ್ನೋದಿದೆಯೋ ಅದನ್ನು ನಾನು ಮುಕ್ತವಾಗಿ MD ಅವರ ಜೊತೆ ಚರ್ಚೆ ಮಾಡಿ ಇಲ್ಲಾಗಿರ್ತಕ್ಕಂಥ ಎಲ್ಲ ಬೆಳವಣಿಗೆಗಳನ್ನು ಅವರಿಗೆ ತಿಳಿಸಿ ಸವಿಸ್ತಾರವಾದ ವರದಿಯನ್ನು ಕೂಡ ನಾನು ಸಲ್ಲಿಕೆ ಮಾಡ್ತೇನೆ. ನಂತರ ಮುಂದೆ ತೆಗೆತಕ್ಕಂಥ ಕ್ರಮಗಳ ಬಗ್ಗೆಯೂ ಕೂಡ ಅವರಿಂದ ಸ್ಪಷ್ಟ ಸೂಚನೆ ನಿರ್ದೇಶನಗಳನ್ನು ಕೈಗೊಂಡು ಅದರ ಮುಖಾಂತರ ನಾನು ಮುಂದಿನ ಕ್ರಮಗಳನ್ನು ಕೈಗೊಳ್ತೇನೆ. ಒಂದು. ಎರಡನೇದು, ತಾವು ಕೆಲವು ಈ ಪ್ರಗತಿ ವಿವರಗಳ ಬಗ್ಗೆ ಸಹ ಒಂದು ಪತ್ರವನ್ನು ಕೊಟ್ಟಿದ್ದೀರಿ. ನಾವು ತಾವು ಕೇಳಿರ್ತಕ್ಕಂಥ ಎಲ್ಲ ವಿವರಗಳನ್ನು, ದಾಖಲೆಗಳನ್ನು ಪ್ರತಿಯೊಂದನ್ನು ಕೂಡ ತಾವು ತಮಗೆ ನಾವು ನಿಮಗೆ ನೀಡ್ತೀವಿ ಅಂತ ಇದೇ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಒಂದು ಮಿನಿಟ್ ಸರ್, ಇಲ್ಲೆಲ್ಲ ಪತ್ರಕರ್ತರು ಇದು ಟೆಂಡರ್ ಆಗಿದೆ ಸರ್, ಟೆಂಡರ್ ಆಗಿದೆ.
ಹೌದು, ಈಗ 22-23ನೇ ಸಾಲಿನಲ್ಲಿ ಸರ್ಕಾರದಿಂದ ಏನು ಅನುಮೋದನೆ ಆಗಿದೆಯೋ ಆ ಅನುಮೋದನೆ ಆಗಿರ್ತಕ್ಕಂಥ ಏನು ಕಾಮಗಾರಿಗಳಿಗೆ ನಾವು ಟೆಂಡರನ್ನು ಸಹ ಕರೆದಿದ್ದೇವೆ. ಟೆಂಡರ್ ಕರೆದಿದ್ದು ಸಹ ಅದು ಇನ್ನೂ ಅನುಮೋದನೆ ಆಗಿರುವುದಿಲ್ಲ. ಸರ್ಕಾರದಿಂದ ಒಂದು ಆದೇಶ ಇದೆ, ಯಾವ್ಯಾವ ಟೆಂಡರ್ಗಳಾಗಿರ್ತಕ್ಕಂಥ.
ಟೆಂಡರ್ ಓಪನ್ ಆಗಿದೆ ಸರ್?
ಟೆಂಡರ್ ಓಪನ್ ಆಗಿದೆ.
ಹಾಂ, ಟೆಂಡರ್ ಓಪನ್ ಸ್ಕ್ರೂಟ್ನಿ ಆಗಿದೆ.
ಟೆಕ್ನಿಕಲ್ ಬಿಡ್ ಆಗಿದೆ.
ಆಗಿದೆ.
ಎಲ್ಲ ಆಗಿದೆ. ಪ್ರಕ್ರಿಯೆ ಇದೆ.
ಒಂದ್ ನಿಮಿಷ ಗಪ್ಪ, ಗಪ್ಪ.
ಸ್ಥಗಿತಗೊಳಿಸಿರೋದ್ರಿಂದ ನಾವು ಇದನ್ನ ಕ್ಯಾನ್ಸಲ್ ಆಗಿಲ್ಲ. ಇದು ನಮ್ಮ ಮುಂದೆ ಒಂದೇ ಕಾಮಗಾರಿ ಮಾತ್ರ ಅಲ್ಲ, ಇಡೀ ರಾಜ್ಯದಲ್ಲಿ ಕೂಡ ಒಂದೇ ಒಂದು ಆದೇಶ ಇರೋದ್ರಿಂದ ಎಲ್ಲ ಕಾಮಗಾರಿಗಳು SCP TSP ಇರ್ಬೋದು, ಉಳಿದ ಕಾಮಗಾರಿಗಳನ್ನು ಕೂಡ ಸರ್ಕಾರದ ಅನುಮೋದನೆ ಪಡೆದು ಮಾಡ್ಕೋಬೇಕು ಅಂತ ಒಂದು ನಿರ್ದೇಶನ ಇದೆ. ಆ ಕಾರಣಕ್ಕೋಸ್ಕರ ಈ ಒಂದು ಪರ್ಟಿಕ್ಯುಲರ್ ಕೆಲಸನೂ ಕೂಡ ನಾವು ಸ್ಥಗಿತಗೊಳಿಸ್ತೀವಿ.
ಸರ್, ಇಲ್ಲ, ಇದು ಸ್ಥಳೀಯ ಶಾಸಕರು ಅವರು ನಮ್ಮ ಮನವಿಯನ್ನ ಕೇಳಿದ್ದಾರೆ.
ಒಂದು ಮಿನಿಟ್.
ನಾವು ಚೀಫ್ ಇಂಜಿನಿಯರ್ ಸರ್ ಅವರಲ್ಲಿ ವಿನಂತಿಯನ್ನ ಮಾಡ್ಕೋತೀವಿ ಮತ್ತು ಎಚ್ಚರಿಕೆಯನ್ನ ಕೂಡ ಕೊಡ್ತೀವಿ. ನೀವು ಕಾನೂನುಬದ್ಧ ಅಧಿಕಾರಿಗಳಾಗಿ ಕೆಲಸವನ್ನ ನೀವು ಮಾಡಬೇಕು. ನಿಜವಾದ ಫಲಾನುಭವಿಗಳು ಈಗಾಗಲೇ ಟೆಂಡರ್ ಹಂತದಲ್ಲಿ ಇದ್ದು ಟೆಂಡರ್ ಪ್ರಕ್ರಿಯೆ ಕೂಡ ಮುಗಿದಿದೆ. ಎರಡು ಹಂತದ ಟೆಕ್ನಿಕಲ್ ಸ್ಕ್ರೂಟಿನಿ ಮುಗಿದಿದೆ. ಇನ್ನೇನು MD ಇಂದ ಅಪ್ರೂವಲ್ ಆಗಿ ಬರಬೇಕಾಗಿತ್ತು ಟೆಂಡರ್. ಅದು ಎಲ್ಲಾ ಟೆಂಡರ್ಗಳಿಗೂ MD ಅವರಿಗೆ ಹೋಗುತ್ತೆ. ಅದು 2 ಕೋಟಿ ರೂಪಾಯಿ ಮೇಲ್ಪಟ್ಟಿದ್ದು ಅನುದಾನ 5 ಕೋಟಿ ಮೇಲೆ ಹೋಗಿದೆ ಅಂತಂದ್ರೆ ಅದು MD ಅವರಿಂದ ಒಂದು ಅನುಮೋದನೆ ತಗೋ ಕಾರಣ ಅದು ನೀತಿ ಸಂಹಿತೆ ಬಂದದ. ನೀವು ಕಾನೂನುಬದ್ಧವಾಗಿ ಈ ಫಲಾನುಭವಿಗಳಿಗೆ ಅನ್ಯಾಯವಾಗದ ರೀತಿಯಲ್ಲಿ ನೀವು ಮಾಡ್ತೀರಿ ಅನ್ನುವಂತ ನಂಬಿಕೆಯಿಂದ ನಾವು ನಿಮಗೆ, ಒಂದು ವೇಳೆ ನೀವೇನಾದ್ರೂ ಶಾಸಕರ ಕೈಗೊಂಬೆ ಆಗಿ ನಿಮ್ಮ ಒಂದು ಕಾನೂನನ್ನ ಮೀರಿ ನೀವೇನಾದ್ರೂ ಅಧಿಕಾರವನ್ನು ಚಲಾಯಿಸಿದ್ಯಾದಲ್ಲಿ ನಿಮ್ಮ ಕಚೇರಿ ಮುಂದೆ ಅಹೋರಾತ್ರಿ ಧರಣಿಯನ್ನ ನಾವು ಭಾರತೀಯ ಜನತಾ ಪಕ್ಷ ಮತ್ತು ದಲಿತ ಸಂಘಟನೆಗಳು, ರೈತಾಪಿ ವರ್ಗದಿಂದ ಖಂಡಿತವಾಗಿ ನಾವು ಮಾಡ್ತೀವಿ. ದಯವಿಟ್ಟು ಆ ಹೋರಾಟವನ್ನ ನೀವು ಮಾಡ್ಲಕ್ಕ ಅನುವು ಮಾಡಿ ಕೊಡಬೇಡ್ರಿ ಅನ್ನುವಂಥದ್ದು ನಮ್ಮ ಒಂದು ಎಚ್ಚರಿಕೆ ಅದ. ದಯವಿಟ್ಟು ಕಾನೂನು ಪ್ರಕಾರ ನೀವು ಫಲಾನುಭವಿಗಳಿಗೆ ಟೆಂಡರ್ ಆಗ್ಯದ, ಅವ್ರಿಗೆ ನ್ಯಾಯವನ್ನು ಕೊಡುವಂತ ಕೆಲಸವನ್ನ ತಾವು ಮಾಡ್ತೀರಿ ಅನ್ನುವಂಥ ನಂಬಿಕೆಯಿಂದ ನಾವು ಈ ಒಂದು ಹೋರಾಟವನ್ನ ಇಲ್ಲಿಗೆ ತಾತ್ಕಾಲಿಕವಾಗಿ ಇಲ್ಲಿಗೆ ನಾವು ಮುಕ್ತಾಯನ ಮಾಡ್ತೀವಿ. ಮಾನ್ಯ ರವಿಶಂಕರ್ ಸರ್ ಅವರು ನಮ್ಮ ಮನವಿಯನ್ನ ಸ್ಪಂದಿಸ್ತಾರ ಅನ್ನುವಂಥ ಭರವಸೆಯೊಂದಿಗೆ ಈ ಹೋರಾಟವನ್ನ ನಾವು ಇಲ್ಲಿಗೆ ಮೊಟಕುಗೊಳಿಸಿ, ಒಂದು ವೇಳೆ ನ್ಯಾಯ ಸಿಗದೇ ಇದ್ದ ಪಕ್ಷದಲ್ಲಿ ಈ ಒಂದು ಕಚೇರಿ ಮುಂದೆ ಅಹೋರಾತ್ರಿ ಧರಣಿಯನ್ನ ನಾವು ಮುಂದೆ ಮಾಡ್ತೀವಿ ಅನ್ನುವಂತ ಎಚ್ಚರಿಕೆಯನ್ನ ಕೊಟ್ಟು ಈ ಧರಣಿಯನ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ಬರೋ.